ಅಮ್ಮ, ತಾಯಿ, ಚಿಕ್ಕಂದಿನಿಂದ ಬಡತನದಲ್ಲಿ ಹುಟ್ಟಿ ಚಿಕ್ಕವಳಿದ್ದಾಗ ಹೆತ್ತ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥಳಾಗಿ ಬೆಳೆದ ನನ್ನನ್ನು ತುಂಬು ಹೃದಯದಿಂದ ಈ ಮನೆಗೆ ಸೊಸೆಯನ್ನಾಗಿ ಕರೆತಂದ ನನ್ನ ಮಾವ. ಅಷ್ಟೇ ಅಲ್ಲ ತಾಯಿ, ಮಕ್ಕಳ ಸ್ವರೂಪಿಯಾದ ಇಬ್ಬರ ಮೈದುನರನ್ನು ನನಗೆ ಕಲ್ಪಿಸಿಕೊಟ್ಟು ಈ ನಮ್ಮ ಬದುಕೆಂಬ ಬಹಳ ಬಂಡಿಯನ್ನು ಸುಗಮವಾಗಿ ಸಾಗುವಂತೆ ಮಾಡಿದ್ದೆ. ಅದು ಅಲ್ಲದೆ ತಾಯಿ, ಬೇಡಿದವರಿಗೆ ಬೇಡಿದ ವರವನ್ನು ನೀಡುವ ನೀನು ನನಗೆ ಒಂದು ಮಗುವನ್ನು ಕಲ್ಪಿಸಿಕೊಟ್ಟು ಈ ನಾರಿಯ ಬಾಳು ಸ್ವಾರ್ಥಕವಾಗುವಂತೆ ಮಾಡೆಂದು ನಿನಗೆ ನನ್ನ ಸೆರಗೊಡ್ಡಿ ಬೇಡಿಕೊಳ್ಳುವೆ ದೇವಿ, ನನ್ನ ಸೆರಗೊಡ್ಡಿ ಬೇಡಿಕೊಳ್ಳುವೆ. ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ಇಟ್ಟಿಗೆಲಿ ನೆಲೆಸಿದ ಭೀಮಾಂಬೆ, ನಿನ್ನಯ ಪಾದಕ್ಕೆ ಶರಣೆಂದೆ ಶರಣಂದೆ ಶರಣಂದೆ. ದರೆಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ದರೆಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ಇಟ್ಟಿಗೆಲ್ಲಿ ನೆಲೆಸಿದ ಭೀಮಾಂಬೆ, ನಿನ್ನಯ ಪಾದಕ್ಕೆ ಶರಣೆಂದೆ ಶರಣೆಂದೆ ಶರಣೆಂದೆ. ದರೆಗೆ ಬಂದಂತ ದೇವತೆ. ಭಕ್ತಿಯ ಬೆಳಕು ಚೆಲ್ಲಿದೆ ಇಲ್ಲಿ, ನೀ ನೆಲೆಸಿದ ಈ ನೆಲ ಜಲದಲ್ಲಿ ಭಕ್ತಿಯ ಬೆಳಕು ಚೆಲ್ಲಿದೆ ಇಲ್ಲಿ, ನೀ ನೆಲೆಸಿದ ಈ ನೆಲ ಜಲದಲ್ಲಿ ಸುಖದ ಸಿರಿಯು ತುಂಬಿದೆ ಇಲ್ಲಿ, ಸಂತಸ ತುಂಬಿದ ಸರೋವರದಲ್ಲಿ. ರೋಗ ರುಜಿಗಳ ಭಯವೇ ಇಲ್ಲ, ನೀನೇ ಕಾಯುವ ನಮ್ಮನ್ನೆಲ್ಲ. ರೋಗ ರುಜಿಗಳ ಭಯವೇ ಇಲ್ಲ, ನೀನೇ ಕಾಯುವ ನಮ್ಮನ್ನೆಲ್ಲ. ಕರೆದ ಭಕ್ತರ ಮನದಲ್ಲಿ, ನೆನೆದ ಭಕ್ತರ ಮನೆಯಲ್ಲಿ, ಬೇಡಿದ ವರಗಳ ನೀಡುತ್ತಲ್ಲಿ, ಧರೆಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ.
ಹಾಡು ಸಾವಿತ್ರಿ, ಹಾಡು. ನಿನ್ನ ಮನ ತೃಪ್ತಿಯಾಗುವವರೆಗೂ ಹಾಡು. ಈ ನಿನ್ನ ಹಾಡು ಕೇಳಿ ಕುದುರೆಯ ಮೇಲೆ ಶರವೇಗದ ಸರ್ದಾರನಂತೆ ತೇಲಿ ನನ್ನ ಮನಸ್ಸು ನಿನ್ನಲ್ಲಿಯೇ ಕೇಂದ್ರೀಕೃತವಾಗುವಂತೆ ಹಾಡು. ಸಾವಿತ್ರಿ, ಪುಂಗಿಯ ನಾದವನ್ನು ಕೇಳಿ ಸರ್ಪವು ಹೇಗೆ ಹರಿದು ಬರುತ್ತದೆ? ನಿನ್ನ ಗಾಂಡಾಮೃತ ನನ್ನಲ್ಲಿ ಪಾನಮತ್ತ ಮಾಡಿ ನಿನ್ನಲ್ಲಿಗೆ ಹರಿದು ಬಂದಿತು. ಹಾಡು ಸಾವಿತ್ರಿ, ಹಾಡು. ಮನ ಸಂತೋಷ ಪಡಿಸಿಕೊಳ್ಳುತ್ತಾ ಹಾಡು. ಹಾ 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 ಹಾ. ದಣಿದ ನನ್ನ ಹೃದಯಕ್ಕೂ ಸ್ವಲ್ಪ ಆಯಾಸ ಪರಿಹರಿಸು ಬಾ.
ಏ ಮಿಸ್ಟರ್ ಜಗನ್ನಾಥ್, ದೂರ ಸರಿದು ನಿಂತು ಮಾತನಾಡು. ಹತ್ತಿರ ಬಂದರೆ ಈ ದೇವಿ ಎದುರಿನಲ್ಲಿ ನಿನ್ನ ಕಾಲುಗಳನ್ನು ಕತ್ತರಿಸಿ ಹಾಕುವೆ. ಹೆಣ್ಣೆಂದರೆ ಮಾವಿನ ಹಣ್ಣಿನಂತೆ ಎಲ್ಲ ಹಣ್ಣುಗಳನ್ನು ತಿನ್ನಲು ಹೋದರೆ ವಿಷಪೂರಿತ ಬೇವಿನ ಹಣ್ಣಾಗಿ ನಿನ್ನ ನಿರ್ನಾಮಕ್ಕೆ ಕಾರಣವಾಗಬೇಕಾಗಿತ್ತು. ಎಚ್ಚರದಿಂದಿರು.
ಎಚ್ಚರಿಕೆ ಸಾವಿತ್ರಿ, ಎಚ್ಚರಿಕೆ ಎಂಬ ಶಬ್ದ ನನ್ನ ಕನಸಿನಲ್ಲಿಯೂ ಕಂಡಿಲ್ಲ ಈ ಜಗನ್ನಾಥ. ಎಕ್ಕಚ್ಚತಿ ನೀ ಒಂದು ಹೆಣ್ಣು, ಈ ಜಗನ್ನಾಥನಿಗೆ ಎಚ್ಚರಿಕೆ ಹೇಳುವಷ್ಟು ಧೈರ್ಯವೇ? ಸಾವಿತ್ರಿ, ಸುಮ್ಮನೆ ಇದು ಕೊಪ್ಪಿದರೆ ನೀನಾಗುವೆ ನನ್ನ ಅರಮನೆಯ ಮಹಾರಾಣಿ. ಒಂದು ವೇಳೆ ಒಪ್ಪದೆ ಹೋದರೆ ನಿನ್ನನ್ನು ಸೇರಿಸಿ ಬಿಡುವೆ ಯಮನ ಕೋಣೆಯನ್ನು.
ಮಾರಿಕೋನ, ನೀನು ಹೇಳಿದ ಹಣವನ್ನು ಕೇವಲ ಸೂಳಿ ಗಳಿಸುತ್ತಾಳೆ ಅಂತ ಹಣವನ್ನು ಗರತಿಯಾದ ನನ್ನನ್ನು ಕೆಣಕಿದ್ದೆ. ಆದರೆ ಈ ದೇವಿ ಎದುರಿಗೆ ನಿನ್ನ ರುಂಡವನ್ನು ಕತ್ತರಿಸಿ ರಕ್ತ ಚೆಲ್ಲಿ 10 ಕಾಗಿಗಳಿಗೆ ಔತಣ ಕೊಡಬೇಕಾಗುತ್ತದೆ. ಎಚ್ಚರ! ಮರು ಮಾತನಾಡದೆ ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿ ಅಥವಾ ನಾರಿಯಾದ ನಾನೇ ಮಾರಿಯಾಗಲು.
ಮಾರಿ. ಸಾವಿತ್ರಿ, ಮಾರಿಯಾಗೋ ತನಕ ನಿನಗೆ ಸಮಯ ಕೊಡಲಾರೆ.
ಅಷ್ಟರೊಳಗಾಗಿ ನಿನ್ನನ್ನು ಬಿಗಿದಪ್ಪಿ ನನ್ನ ಆಸೆಯನ್ನು ತೀರಿಸಿಕೊಂಡು ಬಿಡುವೆ. ಸುಮ್ಮನೆ ಇದಕ್ಕೆ ಒಪ್ಪಿಕೋ. ಒಪ್ಪಿಕೊಂಡರೆ ನಿನ್ನ ಕೊರಳಿಗೆ ಕಟ್ಟುವೆ ವಜ್ರದ ಸರ. ಒಂದು ವೇಳೆ ಒಪ್ಪದೆ ಹೋದರೆ ನಿನ್ನನ್ನು ಕಟ್ಟಿ ಹಾಕಿ ಅನುಭವಿಸಿ ಬಿಡುವೆ ನನ್ನ ಈ ಹೂ ಮಂಚಕ್ಕೆ.
ಪಾಪದ ನಾಯಿ, ಪಾಪದ ಹುಚ್ಚು ನಾಯಿ, ಇಷ್ಟೊತ್ತಿನವರೆಗೂ ಸಮೋಪಾಯದಿಂದ ಹೇಳಿದ್ರೆ ನಿನ್ನ ವರ್ತನೆ ಮಿತಿ ಮೀರ್ತಾ ಇದೆ. ಎಲ್ಲ ಜಗನ್ನಾಥ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಕಾಲ್ ತೆಗೆದರೆ ಸರಿ, ಇಲ್ಲವಾದರೆ ನಿನ್ನ ರುಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ಇದೇ ಜಾಗದಲ್ಲಿ ಚೆಲ್ಲಿ ನಿನ್ನ ರಕ್ತವನ್ನು ಹೀರಿ ಬಿಡುವೆ.
ಸಾವಿತ್ರಿ, ಇದೇ ಎಲ್ಲವೇ ನನ್ನ ಕೆನ್ನೆಗೆ ತಗುಲಿರುವ ಕೈ. ಸಾವಿತ್ರಿ, ಇಲ್ಲಿಯವರೆಗೂ ಯಾವ ಗಂಡು ಕೂಡ ನನ್ನ ಮೇ ಕೈ ಮಾಡಿದ್ದೇ ಇಲ್ಲ. ಯಕ್ಕಚತೆ ನೀನು ಒಂದು ಹೆಣ್ಣು, ಈ ಜಗನ್ನಾಥನ ಮೇಲೆ ಕೈ ಮಾಡಿ ಬಿಟ್ಟೆ ಅಲ್ಲವೇ? ಸುಮ್ಮನೆ ಬಿಡುವುದಿಲ್ಲ ನಿನ್ನನ್ನು. ನನ್ನ ಈ ಕೆನ್ನೆಗೆ ತಗುಲಿರುವ ಕೈಯನ್ನು ಖಂಡಿತವಾಗಿಯೂ ತೆಗೆದು ಹಾಕುವೆ.
ಬಿಟ್ಟು ಬಿಡು ಜಗನ್ನಾಥ್, ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ತಾ ಇದ್ದೀನಿ. ನಾನು ಒಬ್ಳು ನಿನ್ನ ತಂಗಿ ಅಂತ ತಿಳಿದು ನನ್ನನ್ನು ಬಿಟ್ಟು ಬಿಡು. ನೋಡು, ಇನ್ನಿಷ್ಟು ಹೊತ್ತಿನಲ್ಲಿ ನನ್ನ ಮೈದುನ ಜಳಕಕ್ಕೆ ಅಂತ ಹೊಳೆ ಕಡೆ ಹೋಗೋದಕ್ಕೆ ಇದೇ ದಾರಿಯಲ್ಲಿ ಬರ್ತಾ ಇದ್ದಾನೆ. ಅಕಸ್ಮಾತ್ ಆಗಿ ನೀನೇನಾದ್ರೂ ಅವನ ಕಣ್ಣಿಗೆ ಬಿದ್ದರೆ ನಿನ್ನ ಕಣ್ಣುಗಳನ್ನೇ ಕತ್ತರಿಸಿ ಹಾಕುತ್ತಾನೆ. ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಈ ಗೆರಕೆಯನ್ನು ಕೆನತಕದೆ ನಿನ್ನ ಪ್ರಾಣವನ್ನು ಉಳಿಸಿಕೊಂಡು ಹೋಗು ಇಲ್ಲಿಂದ.
ಮೈದುನ. ಸಾವಿತ್ರಿ, ಅವನೊಬ್ಬ ಹಾಲುಗಲ್ಲದ ಹಸುಗೂಸು. ಅವನೇನು ಮಾಡಬಲ್ಲ ಈ ಜಗನ್ನಾಥನನ್ನು? ಅವನು ಬರುವುದರೊಳಗಾಗಿ ನಿನ್ನನ್ನು ಬೆತ್ತಲೆ ಮಾಡಿ ಅನುಭವಿಸಿ ಬಿಡುವೆ ನನ್ನ ಕೋಟೆಯಲ್ಲಿ.
ಯಾರು? ಜಗನ್ನಾಥ್ ತುತ್ತ ಪಾಪಿ, ಊರಿನ ದೊಡ್ಡ ಮನುಷ್ಯನಂತೆ ಮರೆಯೋ ನೀನು, ಕಂಡ ಕಂಡ ಹೆಣ್ಣುಗಳ ತೋಳ ತೆಕ್ಕೆಯನ್ನು ಬಯಸುವ ನೀನು ಗಂಡಸೆ. ನಿನ್ನಂತ ಕಾಮುಕ ದೃಷ್ಟಿಗಳೇ ಗಂಡಸರಿದೆ, ಇಡೀ ಪುರುಷ ಸಮಾಜ ತಲೆ ಎತ್ತಿ ಎಲ್ಲಿ ನಿಂದಿರಬಾರ್ದು ಹಂಗಾಗಿದೆ. ಜಗನ್ನಾಥ ನಿನ್ನ ಕಾಮವನ್ನು ತಿರಿಸ್ಕೋಬೇಕಾದರೆ ಭಾರತದಲ್ಲಿ ದುಡಿದ ಹಾಕಲಾರದ ಅಣ್ಣ ತಮ್ಮರದು ಹೆಣ್ಣು ಮಕ್ಕಳು ವೇಶ್ಯರಾಗಿ ಶಹರದಲ್ಲಿ ದೊಡ್ಡ ದೊಡ್ಡ ಆಸ್ತಿನ ಮನೆಯಲ್ಲಿ ವಾಸಾಗಿದ್ದಾರೆ. ಅವಳಲ್ಲಿ ಹೋಗಿ ನಿನ್ನ ಕಾಮವನ್ನು ತಿರ್ಸ್ಕೋದು ಬಿಟ್ಟು ಆರ್ಯ ಧರ್ಮದ ನಾರಿ ಮೇಲೆ ಕಣ್ಣು ಹಾಕ್ಸಿದ್ರೆ ನಿನ್ನ ಕಣ್ಣವನ್ನು ಕಿಣವೇ ಹುಷಾರ್. ಅದಿಗೆ
ಮೈದುನ, ಒಳ್ಳೆ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದೆ ಮೈದುನ, ಕಾಪಾಡಿದೆ.
ಜಗನ್ನಾಥ್, ಕಾಳಿದ ಸರ್ಪದ ಹೆಡೆಯಲ್ಲಿ ರತ್ನ ಇರುತ್ತೆ, ಅದನ್ನು ತೆಗೆದುಕೊಳ್ಳಕ್ಕೆ ಹೋದರೆ ಪ್ರಾಣಕ್ಕೆ ಅಪಾಯ. ಆ ತರನೇ ಸರ್ಪದ ಹೆಡೆಯಲ್ಲಿ ರತ್ನ ಇದಂತೆ ನೀ ನನ್ನ ಅತ್ತಿಗೆ ತಾಯಿ ಅನ್ನುವ ಪೂಜಿಸುವ ನನ್ನ ಅತ್ತಿಗೆಗೆ ಕೈ ಹಾಕಿದಲ್ವೇ? ಖಂಡಿತವ ನಿನ್ನನ್ನು ಬಿಡುವುದಿಲ್ಲ ಜಗನ್ನಾಥ. ನೆನಸ್ಕೋ ನಿನ್ನ ಮನೆಯ ದೇವ.
ಬಸವರಾಜ್, ಬಸವರಾಜ್, ಬಿಟ್ಟು ಬಿಡು ಆ ಪಾಪಿಯನ್ನು,
ನೋಡಿದೆನೋ ಹಂದಿಯ ಕುಲದವನೇ ನನ್ನ ಅತ್ತಿಗೆಯ ಗುಣವನ್ನು. ನಿನ್ನ ಕುತ್ತಿಗೆಯನ್ನು ಈಗಲೇ ಕತ್ತರಿಸಿ ಈ ಪವಿತ್ರ ಗರ್ತಿ ಹಣ್ಣಗೆ ರಕ್ತ ತಿಳುಕೋ. ಆದರೆ ನನ್ನ ಅತ್ತಿಗೆ ನಿನ್ನನ್ನು ಜೀವನ ದಾನ ಮಾಡಿದಾಳೆ. ಹೋಗು ಹೋಗು, ಜೀವ ಉಳಿಸಿಕೋ.
ಬಿಟ್ಟು ಬಿಡು ಮೈದುನ, ಹೊರಟು ಹೋಗಲಿ. ಇನ್ನು ಮುಂದಾದ್ರೂ ಸನ್ಮುಖನಾಗಿ ಒಳ್ಳೆಯವನಾಗಿ ಬಾಳಲಿ.
<laughs> ಬಸವರಾಜ್, ಯಕ್ಕಚಿತ ಒಂದು ಹೆಣ್ಣಿಗಾಗಿ ನಿನ್ನಿಂದ ಅವಮಾನಿತನಾಗಿ ಈಗ ಮರಳಿ ಹೋಗುತ್ತಿದ್ದೇನೆ. ಒಂದು ಮಾತು ನೆನಪಿನಲ್ಲಿಟ್ಟುಕೋ, ಇದು ಕೇವಲ ಕ್ಷಣಿಕ ಕ್ಷಣಿಕ ಕ್ಷಣಿಕ.
ಮುಂದೆ ಇದೇ ಮನೆಯನ್ನು ಸೇರಿ ನಿಮ್ಮೆಲ್ಲರೂ ಸರ್ವನಾಶ ಮಾಡುವುದೇ ಈ ಜಗನ್ನಾಥ ಆಡುವ ನಾಟಕದ ಎರಡನೇ ಅಧ್ಯಾಯ.
ಅತ್ತಿಗೆಮ್ಮ, ಇಲ್ಲಿಗೆ ಬಂದೆಮ್ಮ?
ಮೈದುನ, ದೇವರ ಪೂಜೆಗಂತ ಬಂದಿದ್ಯಪ್ಪ. ನೋಡು ಮೈದುನ, ನನ್ನದೊಂದು ಮಾತು ನಡೆಸಿಕೊಡುವೆಯ?
ಒಂದೇಕೆ 10 ಮಾತುಗಳು ನಡೆಸಿಕೊಂಡಿದ್ದೇವೆ ಅತ್ತಿಗೆ. ಅದು ಯಾವ ಮಾತು ಹೇಳತ್ತಿಗೆ?
ಹಾಗಂತ ನನ್ನ ಕೈ ಮೇಲೆ ಕೈ ಹಾಕಪ್ಪ. ನೋಡು ಮೈದುನ, ಇಲ್ಲಿ ನಡೆದ ಈ ವಿಷಯವನ್ನು ಯಾರ ಮುಂದೆಯೂ ಹೇಳಬಾರದು.
ಆಯ್ತಾತಿಗೆ, ತೆಗೆದುಕೊಳ್ಳುವ ವಚನ. ನಡಿಯಮ್ಮ, ಹೋಗೋಣ.
ಹಾ, ನೀನು ಹೊಳಗೆ ಹೋಗಿ ಸ್ನಾನ ಮಾಡಿಕೊಂಡು ಬಾರಪ್ಪ, ನಾನು ಈಗಾಗಲೇ ಮನೆಗೆ ಹೋಗುತ್ತೇನೆ.
ಬೇಡ ಅತ್ತಿಗೆ, ಮೊದಲೇ ನಿನ್ನನ್ನು ಮನೆಗೆ ಬಿಟ್ಟು ನಂತರ ನಾನು ಸ್ನಾನಕ್ಕೆ ಬರುವೆ. ನಡಿ ಅತ್ತಿಗೆ, ಹೋಗೋಣ.
ಹಾಗಾದ್ರೆ ಬಾ ಮೈದುನ, ಹೋಗೋಣ.